ಮಕ್ಕಳೇ ಬದುಕುಲಿ.
ಹೇ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರ ಅಂತ ಹೇಳಿ ತಿಳ್ಕೊಂಡೀನಿ. ನಾವು ಫುಲ್ ಆರಾಮದೀವಿ. ಇವತ್ತಿನ ನಂದು ಫುಲ್ ಬ್ಯುಸಿ ಡೇನ ಅಂತ ಹೇಳ್ಬೋದು. ಮಂಗಳವಾರದ ವ್ಲಾಗ್ ಇದು. ಅವತ್ತು ನಂಗೆ ಒಂದು ಸ್ವಲ್ಪ ಹುಷಾರು ಇರಲಿಲ್ಲ, ಆದರೂ ಏನು ಮಾಡ್ಬೇಕು, ಏನೂ ಮಾಡೋಕ್ಕಾಗಂಗಿಲ್ಲ, ಮಾಡೋದು ಮಾಡಬೇಕಲ್ಲ ಕೆಲಸ ಅಂಥೇಳಿ ಒಂದಿಷ್ಟು ಐರನ್ ಮಾಡಕತ್ತಿದ್ದೆ. ಮಧ್ಯಾಹ್ನ ಏನು ಕೆ ಅಡ್ಗೆ ಕೆಲಸ ಇರಲಿಲ್ಲ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು, ಔಟ್ ಆಫ್ ಸ್ಟೇಷನ್ ಹೋಗಿದ್ರು. ಸೊ ಮಧ್ಯಾಹ್ನ ಏನೂ ಅಡುಗೆ ಕೆಲಸ ಇರಲಿಲ್ಲ ಅವರಿಗಾಗಿ ಇಬ್ಬರಿಗೆ ನಮಗೆಲ್ಲ ಅಂಥೇಳಿ ನಾವು ಅಷ್ಟೇ ಇದ್ದಾಗ ರೈಸರ ಅಥವಾ ಏನಾರ ಒಂದು ಲೈಟ್ ಹಂಗೆ ಮಾಡ್ಕೊಂಡು ಊಟ ಮಾಡ್ತೀವಿ ನಾವು ಮಧ್ಯಾಹ್ನ. ಅವರಿದ್ರೆ ಅಷ್ಟೇ ನಮ್ಮ ಮನ್ಯಾಗ ಪೂರಾ ಊಟ ಅಡ್ಗೆ ಮಾಡಬೇಕು ಕಂಪಲ್ಸರಿ. ಆಮೇಲೆ ಅವ್ರು ಇರಲಿಲ್ಲ ಅಂಥೇಳಿ ಹುಡುಗರ್ದು ಅರ್ಬಿನೂ ಮೊನ್ನೆ ಮದ್ವೆಗೆ ಹೋದಾಗ ಅವನ್ನೆಲ್ಲ ವಾಶ್ ಮಾಡಿ ಹಾಗೆ ಇಟ್ಟಿದ್ದೆ, ಐರನ್ ಮಾಡಿರಲಿಲ್ಲ. ಮತ್ತು ಬಿಟ್ಟರೆ ಭಾಳ ಮುದ್ದೆ ಆಗ್ತಾವೆ ಅಂತ ಹೇಳಿ ಐರನ್ ಮಾಡ್ಕೊತ ಕುಂತಿದ್ದೆ. ಕುಂತು ಕುಂತು ಸಾಕಾಗಿ ಈ ಥರ ಕುಂತೆ. ಮತ್ತು ಟೇಬಲ್ ಆದ್ರೆ ಚಲೋ ಆಗ್ತಿತ್ತು. ಟೇಬಲ್ ಇಲ್ಲಿ ನಮ್ಮದು ಮನೆ ಭಾಳ ಸಣ್ಣದೈತಿ, ಸ್ಪೇಸ್ ಭಾಳ ಕಡಿಮೆ. ಸೊ ನಾನು ಏನೂ ತರಿಸಿಲ್ಲ. ಮನೆಯೂ ಚೇಂಜ್ ಮಾಡೋರದೀವಿ. ಚೇಂಜ್ ಮಾಡಿ ಆದಮೇಲೆ ನೋಡಬೇಕು ಮುಂದೆ. ಆಮೇಲೆ ಕೆಳಗೆ ಕುಂತು ಕುಂತು ಮೊದಲೆಲ್ಲ ಹೀಗೆ ಕುಂತು ರೂಢಿ ಮಾಡ್ಕೊಂಡೆ ನಾನು ಐರನ್ ಮಾಡೋಕೆ. ಹಿಂಗೆ ಕುಂತು ಮಾಡಿದ್ರೇ ನನಗೆ ಇಸ್ತ್ರಿ ಮಾಡ್ದಂಗೆ ಆಗಿ ಆಗಿರ್ತೈತಿ, ಅದಕ್ಕಾಗಿ ಹೀಗೆ ಮಾಡೋದು. ಸೊ ಈಗ ಐರನ್ ಕೆಲಸ ಎಲ್ಲ ಆದಮೇಲೆ ಈ ಹುಡುಗರ್ದು ಅರ್ಬಿನೂ ಐರನ್ ಮಾಡಿ, ನಮ್ಮ ಮನೆಯವ್ರದ್ದು ಒಂದಿಷ್ಟು ವಾಶ್ ಮಾಡಿ ಇಟ್ಟಿದ್ದೆ ಅರ್ಬಿ, ಅವನ್ನ ಅವು ಒಂದಿಷ್ಟು ಐರನ್ ಮಾಡಬೇಕು. ನಾ ಎಲ್ಲಿ ಹೊರಗೆ ಕೊಡ್ಸೋಕೆ ಹಚ್ಚಂಗಿಲ್ಲ ಐರನ್ ಮಾಡೋಕೆ ಅರ್ಬಿನ, ನಾನೇ ಮಾಡ್ತೀನಿ. ನಂದು ಮದುವೆ ಆದಾಗಿಂತ್ರ ನಂದು ಇದೊಂದು ರೂಟೀನ್ ಆಗ್ಬಿಟ್ಟೈತಿ, ಕಂಪಲ್ಸರಿ ನಾನೇ ಮಾಡೋದು. ನಾ ಮಾಡಿದ್ರೆ ನಾ ಮಾಡಿದ್ರೆ ಅಷ್ಟೇ ಸಿರ್ಕಿ ಆಗ್ತೈತೆ ಅವರಿಗೆ, ಹೊರಗೆ ಕೊಟ್ರೆ ಅವ್ರಿಗೆ ಅಷ್ಟು ಮನ್ಸಿಗೆ ಬರೋಂಗಿಲ್ಲ ಐರನ್ ಮಾಡಿರೋದು. ಸೊ ನನ್ನ ಕಡೆನೇ ಮಾಡಿಸ್ಕೊತಾರೆ, ಅದು ಯಾಕಪ್ಪ ಗೊತ್ತಿಲ್ಲ ನನಗೆ. ನಾನೇ ಮಾಡಬೇಕು ಅವ್ರದ್ದು ಇಸ್ತ್ರಿ, ಅವರಂತೂ ಮಾಡ್ಕೊಳ್ಳೋದೇ ಇಲ್ಲ. ನಾನು ಮಾಡಿಕೊಟ್ಟಾಗ ಅಷ್ಟೇ ಹಾಕ್ಕೊಂಡಿರ್ತಾರೆ. ಇಲ್ಲ ನಾ ಮಾಡಲಿಲ್ಲ ನಂಗೆ ಬೇಸ್ರ ಆಗೈತಿ ಅಂತೇಳಿ ಅಂದ್ರೂ ಹಾಗೆ ಹಾಕ್ಕೊಂಡು ಹೋಗ್ಬಿಡ್ತಾರೆ, ಅದು ನನಗೆ ಇಷ್ಟ ಆಗಂಗಿಲ್ಲ. ಸೊ ಅದಕ್ಕಾಗಿ ನಾನು ಎಷ್ಟೇ ನನಗೆ ತ್ರಾಸಿದ್ರೂ ನಾನು ಮಾಡಿ ಇಡ್ತೀನಿ. ಒಂದು ಸತಿ ಮಾಡಿದ್ನಂದ್ರೆ ಒಂದು ಹದಿನೈದು ದಿನ ಆಗುವಷ್ಟು ಇರ್ತಾವ ಅರ್ಬಿ. ಹದಿನೈದು ದಿನ ಆಗುವಷ್ಟೇನು ಮತ್ತೇನು ಪ್ರಾಬ್ಲಮ್ ಆಗಂಗಿಲ್ಲ, ಡೈಲಿ ವೇರ್ ಮಾಡ್ಬೋದು. ಮತ್ತು ಒಂದು ಹದಿನೈದು ದಿನ ಆದಮೇಲೆ ಎಲ್ಲ ಶರ್ಟು ಒಮ್ಮೆ ವಾಶ್ ಮಾಡಿ ಮತ್ತು ಒಂದು ದಿನ ಕುಂತು ಈ ಥರ ಐರನ್ ಮಾಡೋದು. ಇದು ನಂದು ಫಿಫ್ಟೀನ್ ಡೇಸ್ಗೊಮ್ಮೆ ಇದು ರೂಟೀನ್ ನಂದು. ಆಮೇಲೆ ಇವುದು ಹುಡುಗರ್ದು ಅರ್ಬಿನೂ ಭಾಳ ಅಂದ್ರೆ ಭಾಳ ಮುದ್ದೆ ಆಗ್ಬಿಟ್ಟಿದ್ದು ಬ್ಲೇಜರ್ ಎಲ್ಲ. ಮೊನ್ನೆ ಮದ್ವೆಗೆ ಹೋದಾಗ ಅರ್ಶಿನ ಎಲ್ಲ ಹತ್ತಿತ್ತು, ವಾಶ್ ಮಾಡೋಕೆ ಹಾಕಿದ್ದೆ. ಸೊ ವಾಶ್ ಮಾಡಾದ್ಮೇಲೆ ಮಾಡಿರಲಿಲ್ಲ ಅಂತೇಳಿ ಅವ್ರದ್ದು ಇವ್ರದ್ದು ಎಲ್ಲ ಸೇರಿ ಒಟ್ಟಿಗೆ ಇವತ್ತು ಭಾಳ ಆಗಿದ್ವು. ಆಮೇಲೆ ಇವು ವೈಟ್ ಶರ್ಟ್ ಲೆನಿನ್ ಕಾಟನ್ ಅದಾವ, ಮೊನ್ನೆ ತೊಗೊಂಡಿದ್ರು ಇವನ್ನ. ಅದು ನಾನು ಟ್ರೈ ಮಾಡಿದೆ ಐರನ್ ಮಾಡೋಕೆ, ಅದು ನನ್ನ ಕಡೆಯಿಂದ ಸಾಧ್ಯನೇ ಆಗಲಿಲ್ಲ, ಅವು ಐರನ್ ಆಗಲೇ ಇಲ್ಲ. ಸೊ ಬ್ಯಾ ನೋಡಿ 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 ಸಾಕಾಗಿ ತೆಗೆದಿಟ್ಬಿಟ್ಟೆ. ಅಲ್ಲೇ ಹೊರಗೆ ಕೊಡ್ರಿ ಒಂದು ಮೂರು ಶರ್ಟ್ ವೈಟ್ ಅಂತ ಹೇಳಿ ಹೇಳಿದೆ. ಆಮೇಲೆ ಐರನ್ ಮಾಡೋದು ಎಲ್ಲ ಮುಗಿಯೋಷ್ಟೊತ್ತಿಗೆ ಸಾಯಂಕಾಲ ಆರು ಗಂಟೆ ಮೇಲಾಗಿತ್ತು. ಸಾ ದೊಡ್ಡವನಿಗೆ ಆರೆಂಜ್ ಜ್ಯೂಸ್ ಅಂದರೆ ಭಾಳ ಇಷ್ಟ. ಮೊನ್ನೆ ಇವ್ರ ಕಡೆಯಿಂದ ಆರೆಂಜ್ ತರಿಸಿದ್ದೆ. ಸೊ ಅದನ್ನು ಜ್ಯೂಸ್ ಮಾಡಿ ಕೊಟ್ಟೆ ಸರ್ಪ್ರೈಸ್. ಫುಲ್ ಖುಷಿ ಆಗ್ಬಿಟ್ಟಿತ್ತು ಅವನಿಗೆ. ಭಾರಿ ಇಷ್ಟಪಟ್ಟು ಕುಡಿತಾನ ಅವ ಜ್ಯೂಸ್, ಆರೆಂಜ್ ಜ್ಯೂಸ್. ಯಾವುದೇ ಜ್ಯೂಸ್ ಆದ್ರೂ ಅವ ಕುಡಿತಾನೆ ಇಷ್ಟಪಟ್ಟು. ಇವನಿಗೆ ಅವನಕಿನ್ನ ಮೊದಲೇ ಹಾಕಿಕೊಟ್ಟಿದ್ದೆ, ಆದರೂ ಅವನಿಗೆ ಅವನ ಕಡೆಯಿಂತ್ರನ ಬೇಕು, ಅವನದೇ ಬೇಕು, ಅವನಿಗೆ ಏನು ಕೊಟ್ಟಿರ್ತೀವಲ್ಲ ಅದೇ ಬೇಕಂತೇಳಿ ಹಠ ಮಾಡ್ತಾನೆ. ನಿಮ್ಮ ಮನೆಯೊಳಗೂ ಮಕ್ಕಳು ಇದೇ ಥರ ಮಾಡ್ತಾರೇನ ನನಗೆ ಕಮೆಂಟ್ ಮಾಡಿ ಹೇಳಿರಿ. ನಮ್ಮವಂತರೂ ಸಣ್ಣವ ದೊಡ್ಡವನ್ಕಿನ್ನೂ ಬರಿಕಾಗ್ಬಿಟ್ಟಾನ. ಅವನ ಕಡೆ ದೊಡ್ಡವನ ಕಡೆ ಏನಿರ್ತೈತಿ ಸಣ್ಣವನಿಗೆ ಅದೇ ಬೇಕು, ಬೇರೆದು ಕೊಟ್ಟು ತಗೊಳ್ಳೋದೇ ಇಲ್ಲ. ಅದಾದಮೇಲೆ ಸಾಯಂಕಾಲ ಚವಳಿಕಾಯಿ ಪಲ್ಯ ಮಾಡಬೇಕು ಅಂಥೇಳಿ ಮಾಡಿದ್ದೆ. ಮತ್ತು ರಾತ್ರಿ ಊಟಕ್ಕೆ ಬರ್ತಾರೆ ಅಂಥೇಳಿ ಚವಳಿಕಾಯಿ ಪಲ್ಯ ಮಾಡಾಕತ್ತೀನಿ. ಸೊ ಅದರದ್ದು ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಪಲ್ಯ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಹಿಟ್ಟು ಕಲಸಿ ಇಟ್ಬಿಡ್ತೀನಿ. ಸೊ that ಮಾಡೋದ್ರೊಳಗೆ ಪಲ್ಯ ಮಾಡೋದ್ರೊಳಗನ ಈ ಕಡೆ ಹಿಟ್ಟು ನೆನಿತೈತೆ ಅಂತ ಹೇಳಿ ಒಂದಿಷ್ಟು ಹಿಟ್ಟು ಕಲಸಿ ಇಟ್ಬಿಡ್ತೀನಿ. ರಾತ್ರಿ ಊಟಕ್ಕೆ ಚವಳಿಕಾಯಿ ಪಲ್ಯ ಮಾಡಾಕತ್ತಿದ್ದೆ. ಸೊ ಹಾಗೆ ಮಾಡಬೇಕಾದ್ರೆ ಥಾಟ್ ಬಂತು, ಈ ರೆಸಿಪಿನೂ ಶೋ ಶೇರ್ ಮಾಡ್ಬೇಕು ಅಂತ ಹೇಳಿ ಒಂದು ಥಾಟ್ ಬಂತು. ಸೊ ಅದಕ್ಕಾಗಿ ಶೇರ್ ಮಾಡ್ಕೊಳತ್ತೀನಿ. ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದ್ರೊಳಗೆ ಆನಿಯನ್ ಮತ್ತು ಚವಳಿಕಾಯಿನ ನಾವು ಕೈಲೇ ಸುಲಿದಿರ್ತೀವಿ, ಕಟ್ ಮಾಡಿರಂಗಿಲ್ಲ. ನಾರಿನ ಅಂಶ ಎಲ್ಲ ತೆಗಿಬೇಕಲ್ಲ, ಹಾಗಾಗಿ ನಾವು ಕೈಲೇನ ಚವಳಿಕಾಯಿ ಸುಲಿತೀವಿ. ಆ ಥರ ಸುಲಿದು ಈರುಳ್ಳಿ ಮತ್ತು ಚವಳಿಕಾಯಿ ಎರಡು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು. ಈ ಥರ ಒಂದು ಒಟ್ಟಿಗೆ ಎರಡು ಒಮ್ಮೆಲೇ ಹಾಕಿ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಬೇಕು, ಅಂದ್ರೆ ಟೈಮ್ ಸೇವ್ ಆಗ್ತೈತಿ. ಮೊದಲೆಲ್ಲ ಚವಳಿಕಾಯಿ ಹುರ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ತಿದ್ದೆ ನಾನು. ಬಟ್ ಹಂಗೆ ಮಾಡೋಕಿನ್ನ ಈ ಥರ ಮಾಡಿದರೆ ಟೈಮ್ ಸೇವ್ ಆಗ್ತೈತೆ ಅಂಥೇಳಿ ಹಿಂಗೆ ಮಾಡಾಕತ್ತೀನಿ ಈಗ. ಎರಡು ಚೆಂದಾಗಿ ಹುರ್ಕೋಬೇಕು. ಚವಳಿಕಾಯಿ ಎಳೆ ಇತ್ತಂದ್ರೆ ಜಲ್ದಿನ ಹುರಿತೈತಿ. ಆಮೇಲೆ ನೀವು ಡ್ರೈ ಆಗಿ ಚವಳಿಕಾಯಿನ ಡ್ರೈ ರೋಸ್ಟ್ ಮಾಡಿದ್ರೆ ಜಲ್ದಿನ ಫ್ರೈ ಆಗಿ ಹುರಿತೈತಿ. ನೀವು ಎಣ್ಣೆ ಹಾಕಿ ಹುರಿತೀನಿ ಅಂದ್ರೆ ಅದೊಂದು ಸ್ವಲ್ಪ ಲೇಟಾಗಿ ಹುರಿತೈತಿ. ಬೇಕಾದ್ರೆ ಅಬ್ಸರ್ವ್ ಮಾಡಿರಿ ನೀವು. ನನಗಂತೂ ಹಿಂಗೆ ಹಂಗೆ ಆಗಿರ್ತೈತಿ. ಸೊ ಇವತ್ತು ಎಣ್ಣೆ ಹಾಕಿನಿ, ಹುರಿಯಾಕ ಒಂದಿಟ್ಟು ಲೇಟ್ ಆಗ್ತದೆ. ಅದು ಆಮೇಲೆ ಎರಡು ಹುರಿದಾದ್ಮೇಲೆ ಆಮೇಲೆ ಒಂದು ಮೀಡಿಯಮ್ ಸೈಜಿಂದ ಟೊಮೆಟೊನ ಈ ಥರ ಕಟ್ ಮಾಡಿ ಹಾಕ್ಕೋಬೇಕು. ಟೊಮೆಟೊ ಎಣ್ಣೆ ಒಳಗೆ ಅದು ಒಂದಿಷ್ಟು ಫ್ರೈ ಆಗ್ಬೇಕು, ಫುಲ್ ಸ್ಮ್ಯಾಶ್ ಆಗ್ಬೇಕು ಟೊಮೆಟೊ. ಚೆಂದಾಗ ಹುರಿಬೇಕು ಅದ್ರೊಳಗೆ ಟೊಮೆಟೊನು. ಈ ಥರ ಮಾಡೋದ್ರಿಂತ ಪಲ್ಯ ಚಲೋನ ಟೇಸ್ಟ್ ಬೇರೆಯೇ ಆಗಿರ್ತೈತಿ. ನಾರ್ಮಲಾಗಿ ಚವಳಿಕಾಯಿ ಹುರಿದು ಆಮೇಲೆ ಒಗ್ಗರಣೆ ಹಾಕಿ ಚವಳಿಕಾಯಿ ಹಾಕಿ ಕುದಿಸಿ ಮಾಡ್ತೀವಲ್ಲ, ಆ ಥರ ಮಾಡೋಕಿನ್ನ ಇದೇ ಥರ ಡೈರೆಕ್ಟ್ ಎಲ್ಲ ಎಣ್ಣೆ ಒಳಗೆ ಹಾಕ್ಕೊಂತನ ಒಂದಾದ್ಮೇಲೆ ಒಂದು ಹಾಕ್ಕೊತ ಹೋದಾಗ ಇದೊಂಥರ ಟೇಸ್ಟ್ ಬೇರೆ ಕೊಡ್ತೈತಿ. ನೀವು ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ.
ಟೊಮೆಟೊ ಫುಲ್ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕನೂ ಫ್ರೈ ಮಾಡಬೇಕು. ಒಂದು ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಈಗ ಒಂದು ಚಿಟಿಕೆ ಅರಿಶಿನ ಹಾಕಬೇಕು, ಒಂದು ಸ್ಪೂನು, ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಅರಿಶಿನ. ಆಮೇಲೆ ಒಂದೆರಡು ಸ್ಪೂನು ಕೆಂಪು ಖಾರದ ಪುಡಿ ಹಾಕಬೇಕು. ಕೆಂಪು ಖಾರನ ನಾವಿದು ಮನ್ಯಾಗ ಮಾಡಿಟ್ಕೊಂಡಿರುವಂಥದ್ದು, ಒಂದು ವರ್ಷಕ್ಕಾಗುವಷ್ಟು ಒಮ್ಮೆ ಕುಟ್ಟಿಸಿಡ್ತೀವಿ ನಾವು. ಈಗ ಒಂದೆರಡು ಸ್ಪೂನು ಕೆಂಪು ಖಾರ ಹಾಕಿ ಆಮೇಲೆ ಒಂದು ಸ್ಪೂನು ಮಸಾಲೆ ಖಾರ ಹಾಕಬೇಕು. ಹಾಕಿ ಚೆಂದಾಗೆ ಮಿಕ್ಸ್ ಮಾಡಬೇಕು ಎಣ್ಣೆ ಒಳಗೆ. ಈಗ ಒಂದು ಸ್ವಲ್ಪ ಸಬ್ಜಿ ಮಸಾಲ ಹಾಕಬೇಕು. ಸಬ್ಜಿ ಮಸಾಲ ಹಾಕೋದ್ರಿಂದ ಟೇಸ್ಟ್ ಚಲೋ ಆಗ್ತೈತಿ. ಆಮೇಲೆ ಒಂದಿಷ್ಟು ನೀರು ಹಾಕಿ, ಚವಳಿಕಾಯಿ ಎಳೆ ಇತ್ತಂದ್ರೆ ನೀರು ಸ್ವಲ್ಪ ಹಾಕಿ ಕುದಿಸ್ರಿ, ಇಲ್ಲ ಒಂದು ಸ್ವಲ್ಪ ಚವಳಿಕಾಯಿ ಬಲ್ತಿದ್ದು ಇದ್ದು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಒಂದೇ ನಾನು ಚವಳಿಕಾಯಿ ಎಳೆ ಇದ್ದವು, ಹಾಗಾಗಿ ನಾನು ಒಂದೇ ಕುದಿ ಕುದಿಸ್ಕೊಂಡೆ. ಕುದಿಸ್ಕೊಂಡಾದ್ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ನಮ್ಮ ಟೇಸ್ಟ್ ಪ್ರಕಾರ ಉಪ್ಪು ಹಾಕ್ಕೊಂಡು ಆಮೇಲೆ ಒಂದಿಷ್ಟು ಶೇಂಗಾದ ಪುಡಿ ಹಾಕಬೇಕು. ಗುರೆಳ್ಳು ಪುಡಿನೂ ಹಾಕ್ತಾರೆ, ನಾನು ಗುರೆಳ್ಳು ಪುಡಿ ಖಾಲಿಯಾಗಿತ್ತು ನಂದು, ಹಾಗೆ ಶೇಂಗಾದ ಪುಡಿ ಮ್ಯಾಗ ಅಷ್ಟೇ ಬಿಟ್ಟೆ ನಾನು. ನಾ ಮೊದಲಿನ ಮೊದಲೇ ಹೇಳ್ದಂಗೆ ಮಿನಿಮಮ್ ವೆಜಿಟೇಬಲ್ಲು ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ಮಾಡ್ತೀನಿ ಯಾವುದೋ ರೆಸಿಪಿ ಅದು. ಯಾಕಂದ್ರೆ <clears throat> ಎಲ್ಲ ಥರ ನಾನು ವೆಜಿಟೇಬಲ್ ಹಾಕಿ ಮಾಡಿದ್ರೆ ಮಮ್ಮಿ ಇದ್ಯಾಕೆ ಹಾಕಿ ಅದ್ಯಾಕೆ ಹಾಕಿ ಅಂಥೇಳಿ ನನ್ನ ಮಗ ಭಾಳ ಕಿರಿಕಿರಿ ಮಾಡ್ತಾನೆ, ತೆಗೆದು ಎಲ್ಲ ತೆಗೆದು ತೆಗೆದು ತಿನ್ನಿಸ್ಬೇಕಾಗ್ತೈತೆ ಅವನಿಗೆ. ಹಾಗಾಗಿ ನಾನು ಮಿನಿಮಮ್ ಹಾಕಿ ಮಾಡ್ತೀನಿ. ಪಲ್ಯ ಒಂದು ಟೇಸ್ಟ್ ಆದ್ರೆ ಸಾಕಲ್ಲ, ನಾವೇನು ಹಾಕಿದ್ರೆ ಏನು ಪಲ್ಯ ಒಂದು ಟೇಸ್ಟ್ ಆದ್ರೆ ಸಾಕು. ಇಷ್ಟು ಸಿಂಪಲ್ಲಾಗಿಯೇ ನಾನು ಯಾವಾಗಾದ್ರೂ ಇಷ್ಟು ಸಿಂಪಲ್ಲಾಗೆ ಅಡುಗೆ ಮಾಡ್ತೀನಿ ನಾನು. ಶೇಂಗಾದ ಪುಡಿ ಗುರೆಳ್ಳು ಪುಡಿ ಎರಡು ಕುಟ್ಟಿ ಯಾವಾಗೂ ಇಟ್ಕೊಂಡಿರ್ತಿದ್ದೆ, ಬಟ್ ಈ ಸತಿ ಖಾಲಿ ಆಗೈತಿ. ಶೇಂಗಾದ ಪುಡಿ ಅಷ್ಟೇ ಇತ್ತು, ಸೊ ಇದನ್ನಷ್ಟೇ ಹಾಕಾಕತ್ತೀನಿ ಶೇಂಗಾದ ಪುಡಿ. ನಮ್ಮದು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟಕ್ಕೆ ಅಷ್ಟು ನೋಡಿಕೊಂಡು ಶೇಂಗಾದ ಪುಡಿ ಹಾಕಬೇಕು. ಸೊ ಇದಿಷ್ಟ ಆತಂದ್ರೆ ಶ ಚವಳಿಕಾಯಿ ಪಲ್ಯ ರೆಡಿ ಆಗ್ತೈತೆ, ಆಲ್ಮೋಸ್ಟ್ ರೆಡಿನ. ಲಾಸ್ಟ್ ಒಂದಿಷ್ಟು ಕೊತ್ತಂಬರಿ ಹಾಕಿ ಒಂದು ಮುಚ್ಚಳ ಮುಚ್ಚಿ ಐದು ನಿಮಿಷ ಇಟ್ಬಿಡ್ಬೇಕು. ಅದಾದಮೇಲೆ ಪಲ್ಯನ ಬೇರೆ ಬಾಟ್ ಬೇರೆ ಬೋಗುಣಿ ಒಳಗೆ ಬಳಸ್ಕೋಬೇಕು. ಇದ್ರೊಳಗೆ ಬಿಡಬಾರ್ದು, ಕಬ್ಬಿಣದ್ದು ಐತಿದು, ಹಂಗಾಗಿ ಜಂಗ್ ಜಾಸ್ತಿ ಬಿಡ್ತೈತಿ, ಇದ್ರೊಳಗೆ ಬಿಡಬಾರ್ದು. ಜಲ್ ಮಾಡಿದ ತಕ್ಷಣ ಬೇರೆದ್ರೊಳಗೆ ಬಳಸ್ಕೊಂಬಿಡ್ಬೇಕು. ಇದಿಷ್ಟು ನನ್ನ ಚವಳಿಕಾಯಿ ಪಲ್ಯ ರೆಸಿಪಿ.
ರುಚಿ ರುಚಿಯಾದ ಚವಳಿಕಾಯಿ ಪಲ್ಯ ರೆಡಿ ಆತು. ನಾನು ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ ಹೇಳಿ ಮೊದಲೇ ಹೇಳೀನಿ. ನಮ್ಮ ಮನೆಯೊಳಗೆ ಸಣ್ಣ ಸಣ್ಣ ಹುಡುಗರು ಅದಾವಲ್ಲ, ಸೊ ಅವ್ರ ಸಲುವಾಗಿ ನಾನು ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ವೆಜಿಟೇಬಲ್ಸ ಯೂಸ್ ಮಾಡೋದು. ಜಾಸ್ತಿ ವೆಜಿಟೇಬಲ್ಸ್ ಹಾಕಿದ್ರೆ ಮಮ್ಮಿ ಇದು ಯಾಕೆ ಹಾಕಿ ಅದು ಯಾಕೆ ಹಾಕಿ ಅಂತೇಳಿ ಭಾಳ ತಲೆ ತಿಂತಾನವ ಮಗ. ಸೊ ಹಾಗಾಗಿ ಸ್ವಲ್ಪ ಹಾಕ್ತೀನಿ ವೆಜಿಟೇಬಲ್ಸ್. ಮಿನಿಮಮ್ ಹಾಕಿ ಮಾಡಿದ್ರೂ ಪಲ್ಯ ಆಗ್ತೈತಿ, ಚಲೋನೂ ಆಗ್ತೈತಿ. ಸೊ ನಾನು ಮಾಡಿರುವಂಥ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತಾ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡೋರಿಗೆ ಭಾಳ thank you so much. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. Thank you so much friends. ರಾತ್ರಿ ಅಡುಗೆ ಕೆಲಸ ಎಲ್ಲ ಆದಮೇಲೆ ಆಮೇಲೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ಹೇಳಿ ಮಾಡ್ಕೊಳತ್ತಿದ್ದೆ. ಸೊ ಇವತ್ತಿನ ನನ್ನ ಮಂಗಳವಾರದ ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿರಿ. ಇದ್ರಕಿನ್ನ ಒಳ್ಳೊಳ್ಳೆ ರೆಸಿಪೀಸ್ ಮತ್ತು ಒಳ್ಳೊಳ್ಳೆ ವ್ಲಾಗ್ ವಿಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ. ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಸ್ ಜೊತೆಗೆ ನಿಮಗೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.
ಮಮ್ಮಿ ಕರೆಯುವುದಿಲ್ಲ.